ಲಾ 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 ಲಾ.
ಹಲೋ.
ಏನು ಲತಾ, ಎಷ್ಟು ಸಲ ಫೋನ್ ಮಾಡೋದು ನಿಮಗೆ? ಫೋನ್ ಎತ್ತಲ್ವಲ್ಲ, ಏನಾಗಿದೆ ನಿಮಗೆ?
ಸರ್, ಸ್ವಲ್ಪ ಬ್ಯುಸಿ ಇದ್ದೆ. ಹ್ಞೂ, ಹೇಳಿ ಸರ್.
ಯಾಕೆ ಡ್ಯೂಟಿಗೆ ಬಂದಿಲ್ಲ?
ಅಯ್ಯೋ, ಯಾಕೋ ಮೈಂಡ್ ಸರ್, ನನಗೆ ಯಾಕೋ ತಲೆನೋವಿತ್ತು ಸರ್, ಅದಕ್ಕೆ ಇವತ್ತು ರಜೆ ಹಾಕಿದ್ದೀನಿ.
ಏನು ಲತಾ, ನೀನು ನನ್ನ ಕೂಡ ಆಟ ಆಡ್ತಿದ್ದೀನಿ ನೀನು? ಒಂದು ಫೋನ್ ಮಾಡ್ರೆ ಮಾತಾಡಲ್ಲ, ಆ, ಇಲ್ಲ ನೀನು ಆ ಕಡೆ ಫೋನ್ ಮಾಡಲ್ಲ, ನಾನು ಫೋನ್ ಮಾಡಿದಾಗ ಎತ್ತಲ್ಲ. ಏನಕ್ಕೆ ಹಿಂಗೆ ಆಡ್ತಾ ಇದೀಯಾ? ಯಾಕೆ ಏನಾಯಿತು? ಯಾಕೆ ಹಿಂಗೆ ಅವಾಯ್ಡ್ ಮಾಡ್ತಾ ಇದೀಯಾ?
ಸರ್, ಆ ಥರ ಏನಿಲ್ಲ ಸರ್, ಆ ಥರ ಏನಿಲ್ಲ. ನನಗೆ ಯಾಕೋ ಮೈಗೆ ಹುಷಾರಿರಲಿಲ್ಲ ಅದಕ್ಕೆ.
ಏನು ನನ್ನ ಜೊತೆ ಫೋನ್ ಮಾತಾಡೋಕೆ ಮಾತ್ರ ನಿನ್ನ ಮೈಗೂ ಸರಿ ಇರಲ್ಲ, ಇಲ್ಲಾಂದ್ರೆ ಚೆನ್ನಾಗಿರ್ತೀಯಾ?
ಸರ್, ಈಗೆಲ್ಲ ಯಾಕೆ ಮಾತಾಡ್ತಾ ಇದ್ದೀರಿ ನೀವು?
ಮತ್ತೆ ಇನ್ನೇನು ಮಾತಾಡೋಕ್ಕಾಗುತ್ತೆ? ಇನ್ನೇನು ಲತಾ, ಇನ್ಯಾವ ಥರ ಮಾತಾಡ್ತಾರೆ? ಏನು ಒಂದು ಫೋನ್ ಮಾಡಿದ್ರೆ ಒಂದು ರೆಸ್ಪಾನ್ಸ್ ಕೊಡೋಕ್ಕೆ ಆಗಲ್ಲ ನಿಮಗೆ? ಏನು ಮಾತಾಡಬೇಕು ನಿಮ್ಮ ಜೊತೆ?
ಸರ್, ಹೇಳ್ತಲ್ವ ನಿಮಗೆ? ಎಷ್ಟು ಸತಿ ಹೇಳ್ಬೇಕು? ನಂಗೆ ಹುಷಾರಿರ್ಲಿಲ್ಲ ಅಂತ ಹೇಳ್ತಲ್ಲ ನನಗೆ. ಸರಿ ಕಂದ್ಬಿಡಿ ನಿಮ್ಮದುವೆ, ಮಾಡ್ತೀನಿ ರೀ ಆಮೇಲೆ.
ಹಲೋ ಹಲೋ, ಏನು ಲತಾ, ನನ್ನ ಕೊಟ್ಟೆ ಮಾತಾಡೋಕೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ? ಮಾತಾಡೋಕೆ ಇಷ್ಟ ಇಲ್ವಾ? ಇಷ್ಟ ಇಲ್ಲ ಅಂದರೆ ಹೇಳ್ಬಿಡಿ, ಸುಮ್ಮನೆ ನಿನಗೆ ಸುಳ್ಳು ಹೇಳ್ತೀರಾ ನೀವು?
ಸರ್, ನಾನು ನಿಜಕ್ಕೂ ದೇವ್ರಣ್ಣ ನಾನು ಸುಳ್ಳು ಹೇಳ್ತಿಲ್ಲ, ಇರೋದೇ ಹೇಳ್ತಿರೋ ತಲೆನೋವು ನನಗೆ. ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ಇವಾಗ ಮಾತಾಡೋಕ್ಕಾಗೋದು ಇಲ್ಲ ನನಗೆ.
ಅಲ್ಲ, ಫೋನ್ ಎತ್ತಕ್ಕೆ ಏನು ರೋಗ ಬಂದಿರೋದು ನಿಮಗೆ ಅಂತ ಹೇಳ್ತಾ ಇರೋದು ನಾನು. ಅಲ್ಲ, ನಾನು ಅವ್ರಿಗೆ ಫೋನ್ ಮಾಡಿ ಎತ್ತಿ ಅಂತ ಹೇಳ್ಬೇಕಾ? ಕಮಲಮ್ಮ ಅವ್ರಿಗೆ ಬೇರೆ ತೊಂದರೆ ಕೊಡಬೇಕಾ ನಾನು?
ಅವಳಿಗೆ ತೊಂದರೆ ಕೊಟ್ಟಿರಿ, ಮಿಸ್ ಕಾಲ್ ಕೊಡ್ಬಿಟ್ಟು ನಾನು ಆಮೇಲೆ ಮಾಡೋಕ್ಕಿಲ್ವಾ? ತಡ್ಕೊಂಡಿರ್ಬೇಕು ಓಸಿ ಮಾಡಗಂಟ.
ಏನು ಲತಾ, ಏನು ಜಾಸ್ತಿ ಕೊಬ್ಬು ಜಾಸ್ತಿ ಆಗಿಬಿಟ್ಟಿದೆ ನೋಡು. ನಾನು ಮೊದಲೇ ಸರಿಯಿಲ್ಲ, ನಾನು ನಂಗೆ ತುಂಬ ನನ್ನ ನನ್ನ ಪೇಷನ್ಸ್ ಚೆಕ್ ಮಾಡಬೇಡ ನೀನು, ಓಕೆನಾ?
ಸರಿ ಬಿಡಿ, ಎಷ್ಟೊತ್ತು ನಿಮ್ಮ ಕೂಡ ಫೋನ್ ಮಾತಾಡ್ಕೊಂಡು ಕೂತ್ಕೊತೀನಿ ಅಂತ ಏನು ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದೆ ನಾನು? ಇದೊಳ್ಳೆ ಸರಿ ಆಯಿತು.
ಅಲ್ಲ ಲತಾ, ಏನು ಹಿಂಗೆ ನಾನ್ಸೆನ್ಸ್ ಥರ ಮಾತಾಡ್ತಾ ಇದೆಯಾ? ನೀನು ಬರ್ತಡೇ ದಿನ ನಾನು ಪ್ರೀತಿಸ್ತೀನಿ ಅಂತ ಒಪ್ಕೊಂಡೋ ಇಲ್ವೋ ಹೇಳು.
ನೋಡಿ, ನಮಗೆ ಬೇಕಾದಷ್ಟು ಕೆಲಸ ಕೊಡವೆ. ನಾನು ಯಾವತ್ತೇನೋ ದುಡ್ಬಿಟ್ಟೆ, ದುಡ್ಬಿಟ್ಟು ನಾನು ಅಂದಿದ್ದು ನಾನು ಅಷ್ಟು ಬಿಟ್ರೆ ಏನೂ ಇಲ್ಲ. ಸುಮ್ಮ ಫೋನ್ ಫೋನ್ ಮಾಡಿ ನೀವು.
ಏನಂತ ಇದ್ದೀರ ಲತಾ? ಏನು ಮಾತಾಡ್ತಾ ಇದ್ದೀರಾ ಅಂತ ಪರಿಜ್ಞಾನ ಐತೆ ತಾನೇ? ಸುಮ್ಮನೆ ಹೇಳ್ಬಿಟ್ರಂತೆ ಸುಮ್ಮನೆ. ಎಂತ ಸುಮ್ಮನೆ ಹೇಳಿದ್ರಿ ನೀವು? ನಾನು ಕೊಟ್ಟಿದ್ದ ಗಿಫ್ಟೆಲ್ಲ ಯಾಕೆ ಇಸ್ಕೋಬೇಕಾಗಿತ್ತು?
ನೋಡಿ, ಮಡ್ಗಿ ಫೋನ ಸುಮ್ಮನೆ.
ಲತಾ, ಲತಾ.
ರೀ, ಮಡ್ಗಿ ಮಡ್ಗಿ, ನಮ್ಮ ಯಜಮಾನ್ರು ಬಂದರು.
ಲತಾ, ಆ, ಬಾ ಮತ್ತೆ ಹೋದ ಹಾಸ್ಪಿಟ್ಲಿಗೆ.
ಯಾಕ್ರಿ?
ತಲೆನೋವು ಒಂದಂತಲ್ಲೇ ಮುಗಂಗಂತೂ ಬಾ, ಓಟ್ ಬರೋದ.
ಏನಿಲ್ಲ ಬಿಡಿ, ಒಂದು ತಲೆನೋವು ಮಾತ್ರೆ ಕುಡಿದ್ಬಿಟ್ಟು ಮನೆ ಕಡೆ ಸರಿ ಆಯ್ತದೆ.
ಎದ್ದು ಬಾ, ನೀನು ಕಾಸು ಕೇಳಕ್ಕಿಲ್ಲ ನಾನು. ಆ, ಸರಿ ಬಿಡು, ಏನಾದ್ರೆ ಸುಮ್ಮನೆ ಒಂದೋಗಿ ಎರಡಾಯ್ತದೆ, ಸುಮ್ಮನೆ ಎದ್ದು ನಡ್ಲೆ ನೀನು, ಬರೀ ಓಟ್ ಬರೋದ.
ಅಯ್ಯೋ, ಏನಿಲ್ಲ ಬಿಡಿ, ಒಂದು ಮಾತ್ರೆ ಕುಡಿದ್ಬಿಟ್ಟು ಟೀ ಕಾಫಿ ಏನಾರು ಕುಡಿದ್ರೆ ಸರಿ ಆಯ್ತದೆ.
ಸುಮ್ಮನೆ ಬಾಯಿಗೆ ನೀನು ಎದ್ದಿ ಬಾ, ಎದ್ದಿ.
ಇಲ್ಲ ಕಂದ್ಬಿಟ್ರಿ, ಇಲ್ಲ ಕಂದ್ಬಿಡಿ.
ಏನು ಎಷ್ಟೊತ್ತಲ್ಲ ಫೋನ ಇಟ್ಕೊಂಡಂಗೆ ಇರ್ತಿಲ್ಲ, ಸುಮ್ಮನೆ ಫೋನ್ಗಳು ಮಾಡ್ಬಿಟ್ಟು.
ಹ್ಞೂ ಸರಿ ರೀ, ಆಯಿತು.
ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ದೀರಿ? ಏನಾಯಿತು? ಯಾಕೆ ಒಂಥರ ಇದೆಯಲ್ಲ?
ನಾನು ಹೆಂಗಿದ್ದನು? ನಾನು ಏನಿಲ್ಲ ಕಂದ್ಬಿಡಿ, ಚೆನ್ನಾಗಿವ್ನಿ ಕಣ.
ಯಾಕೆ ಲತಾ, ಯಾಕೆ ಯಾಕೆ ಏನಾಯ್ತು ಹೇಳು, ಯಾಕೆ ಸಪ್ಕಿದೆಯೇ?
ರೀ, ಏನಿಲ್ಲ ಸುಮ್ಕಿರಿ.
ಸರಿ ಆಯಿತು, ಮಲ್ಕೋ.
ಎಲ್ಲ ಹೋಯ್ತೀನಿ ಅಂದ್ಬಿಟ್ಟು ಹೋದ್ರಲ್ಲ.
ಹೋದೆ, ನಿನ್ಗೆ ಹುಷಾರಿಲ್ವಲ್ಲ ಅನ್ಕೊಂಡು ತಿರ್ಗಿ ವಾಪಸ್ ಬಂದ್ಬಿಟ್ಟೆ ತಾಗೆ.
ಏನಿಲ್ಲ, ನಾನು ಚೆನ್ನಾಗಿವ್ನಿ, ಅದೇನು ಹೋಗಿ ನೋಡೋಗಿ ನಿಮ್ಮ ಬಗವ.
ಸರಿ ಆಯಿತು, ಏನು ಜಾಸ್ತಿ ಏನು ತೊಂದರೆ ಇಲ್ಲ ತಾನೇ? ಏನಾದ್ರು ಇದ್ರು ಫೋನ್ ಮಾಡು, ಬಂದು ಹಾಸ್ಪಿಟ್ಲ್ ಕರ್ಕೊ ಹೋಗ್ತೀನಿ.
ಹಾಂ ಸರಿ ಆಯಿತು. ಥೂ, ಏನು ಇವ್ನು ಜಿ ಎಚ್ ಸರ್ ಹಿಂಗೆಲ್ಲ ಮಾತಾಡ್ತಾನಲ್ಲ ಇವನು? ಅಲ್ಲ, ಏನು ಸಾದ್ರ ನೋಡ್ಕೊಂಡು ಮಾತಾಡ್ತಿದ್ದಾನೋ ಕಣೆ, ಏನು ಅಂತಲೇ ಗೊತ್ತೈತೆ ಅವ್ರು, ಯಾಕೆ ಹಿಂಗೆ ಮಾತಾಡ್ತಿದ್ದಾನೆ ಇವನು?
ಲಾ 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 ಲಾ.
Hello
Latha, this is too much. ಏನು ಫೋನ್ ಕಟ್ ಮಾಡಿದ್ರಿ ನೀವು?
ನಿಮ್ಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು, ನಿಮ್ಗೆ ಎರಡು ಸತಿ ಹೇಳ್ಬೇಕು ನಿಮಗೆ? ನನ್ನ ಗಂಡ ಇಲ್ಲೇ ಇದ್ರು ಅಂತ ಹೇಳ್ತಾ ಇದ್ರು, ಅಂತ ಅರ್ಥ ಮಾಡ್ಕೊಳಿಕ್ವಲ್ಲ ನೀವು. ಓ, ಇದೊಳೆ ಸರಿ ಆಯ್ತು ನಿಮ್ದೊಳೆ ಒಳೆ ಅದೇ ಸುಮ್ಮನೆ ನನಗೆ ಸರಿ ಕೇಳಿಸ್ಬಿಡ್ತೀನಿ ನಾನು. ಸುಮ್ಮನೆ ಅಡ್ಗೆ ಫೋನ್ ಮಾಡಬೇಡಿ.
ಏಯ್ ಲತಾ, ನೋಡು, ನನ್ನ ನಂಥವ್ ನಿನ್ನ ಆಟಗಳು ಆಡ್ಬೇಡ ನೀನು. ನಾನು ನಿನಗೋಸ್ಕರ ಎಷ್ಟೆಲ್ಲ ನಾನು ತ್ಯಾಗ ಮಾಡಿದ್ದೀನಿ, ಮರ್ತ್ಕೋಬೇಡ ನೀನು. ಏನು ಹಿಂಗೆ ಹಂಗಾಡ್ತೀಯ ನೀನು? ಯಾಕೆ ಮಾತಾಡೋಕೆ ಏನು ರೋಗ ಬಂದಿರೋದು ನಿನಗೆ? ಏನಕ್ಕೆ ಹಂಗಾಡ್ತಾ ಇದೆಯಾ ಹೇಳು?
ಏನು ಮಾತಾಡಬೇಕು ಏನು ಮಾತಾಡ್ಬೇಕು ಹೇಳಿ? ಓ, ಇದೊಳೆ ಸರಿ ಆಯ್ತು ನಿಮ್ದೊಳೆ. ನನಗೆ ಮಾತಾಡೋಕೆ ಟೈಮ್ ಇಲ್ಲ, ನನಗೆ ತಲೆನೋವು, ನನಗೆ ಹುಷಾರಿಲ್ಲ ಅಂತ ಹೇಳ್ತಾರೆ ನಾನು. ಎಷ್ಟು ಸತಿ ಹೇಳ್ಬೇಕು ನಿಮಗೆ?
ಓಹೋ, ಏನಿದು? ಏನಿಂದ ಇಷ್ಟೊಂದು ವಾಯ್ಸ್ ರೈಸ್ ಮಾಡ್ತಾ ಇದೆಯಾ? ನೋಡು, ನಾನೇನು ದಡ್ಡನಲ್ಲ ನಾನು ಸುಮ್ಮ ಸುಮ್ಮನೆ ಕಾಸು ಕೊಟ್ಬಿಟ್ಟು ಕೊಟ್ಬಿಟ್ಟು ನೋಡ್ತಾ ಕೂತ್ಕೊಳ್ಳೋಕೆ, ಓಕೆನಾ?
ಏನು ಕೊಡ್ಬಾರ್ದು ಕೊಡ್ತೀನಿ ಅಂತ ಹಂಗೆ ಹೇಳೋದನ್ನ ಹೇಳ್ತೀರಿ ನೀವು. ನಂತವೇನಿಲ್ಲ, ನೀವು ಕೊಟ್ಟಿದ್ದ ನೆಕ್ಲೆಸು ಕಂಬ್ಲಿ ತವೇ ಇರೋದು ಇಸ್ಕೊಳ್ಳಿ, ಅವನ ಅವಳ್ತವೆ. ನಂತವೇನು ಡ್ರೆಸ್ಗಳು ತಗೊಡ್ತೀರಿ, ತಂದು ಬಿಸಾಕ್ತೀನಿ ಮಕ್ಕದ ಮೇಕೆ. ಓ, ಇದೊಳೆ ಸರಿ ಆಯ್ತಲ್ಲ ನಿಮ್ದೊಳೆ. ಓ, ಹುಷಾರಿಲ್ದರು ಒಂದ್ ದಿವ್ಸ ಮನೆ ತವಿರಂಗಿಲ್ವಾ? ಎದ್ದು ಬಿದ್ದು ಅಲ್ಲಿಗೆ ಬರಕಾಯ್ತದೆ ಕೆಲಸಕ್ಕೆ. ನಾನು ಬರಕ್ಕೂಲ ನಾನು ಇನ್ಮೇಲೆ, ನನ್ನ ಗಡ್ಡ ಹೋಗ್ಬೇಡ ಅಂತ ಅಂದವನೆ.
ಏಯ್, ಏನೇ ದುರಂಕಾರ ತೋರ್ತಾ ಇದೀಯ ನೀನು? ನೋಡೇ, ಇದೆಲ್ಲ ನನ್ನ ಹತ್ರ ನಡೆಯಲ್ಲ. ನಿನ್ನಂಥವಳು ಎಷ್ಟು ಚೆನ್ನಾಗಿ ನೋಡಿದ್ದೀನ ನಾನು, ನನಗೆ ಆಟ ಆಡ್ತೀಯ ನೀನು? ನೋಡು, ನಾನು ಹೇಳ್ದಂಗೆ ಕೇಳಿದ್ರೆ ಸರಿ ನೀನು, ಇಲ್ಲ ಅಂದರೆ ನಿನ್ನ ಸುಮ್ಮನೆ ಬಿಡಲ್ಲ ನಾನು. ಇವಾಗಲೇ ಹೊರಟು ಬರ್ಬೇಕು ನಿನ್ನ ಜೊತೆ, ನಾನು ಮದುವೆ ಆಗಲೇಬೇಕು ನೀನು.
ಹಾಂ, ನಾನೇ ಮದುವೆ ಆಗ ನಿನ್ನ? ನನ್ನ ಮದುವೆಗೆ ಒಂದು ಮಗ ಇರೋಳು.
ನೋಡ್ಲತಾ, ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಂಡು ನೀನು. ನೀನು ಒಳ್ಳೆ ಮಾತಲ್ಲಿ ಒಪ್ಕೊಂಡು ನನ್ನ ಮದುವೆ ಆದರೆ ಸರಿ, ಇಲ್ಲ ಅಂದ್ರೆ ನಾನು ಸುಮ್ಮನೆ ಬಿಡಲ್ಲ. ಏನು ನಾನು ದಡ್ಡ ಅನ್ಕೊಂಡಿದ್ಯಾ? ಗೊತ್ತಾಗಲ್ಲ ಅನ್ಕೊಬಿಟ್ಟಿದ್ಯಾ ನನಗೆ? ಏಯ್, ನಿನ್ನಂಥವಳು ಎಷ್ಟು ಚೆನ್ನಾಗಿ ನೋಡಿದ್ದೀನಿ ನಾನು, ನನಗೆ ಬುದ್ಧಿ ಕಲಿಸ್ಬೇಡ. ನೋಡ್ಲತಾ, ನಾನು ನಿನ್ನ ಒಂದ್ಸಾರಿ ಇಷ್ಟಪಟ್ಟಿದ್ದೀನಿ, ಅದು ನಿನ್ನ ಅದೃಷ್ಟ. ಬೇರೆ ಥರ ಯೂಸ್ ಮಾಡ್ಕೊಂಡು ಬಿಡಬೇಕು ಅಂದಿದ್ರೆ ಯಾವಾಗಲೂ ಯೂಸ್ ಮಾಡ್ಕೊಂಡು ಬಿಡ್ತಿದ್ದೆ. ನಾನು ನಿನ್ನ ಮದುವೆ ಆಗಬೇಕು ಅಂತ ಅನ್ಕೊಂಡಿರೋದು ನಾನು. ಒಳ್ಳೆ ಮಾತಲ್ಲಿ ಒಪ್ಕೊಂಡು ಮದುವೆ ಆದರೆ ಸರಿ ನೀನು, ಇಲ್ಲ ಅಂದ್ರೆ ನೀನು ಸುಮ್ಮನೆ ಬಿಡಲ್ಲ ನಾನು.
ಏನು ಬಿಡಕ್ಕಿಲ್ಲ, ಏನು ಬಿಡಕ್ಕಿಲ್ಲ? ಇದೊಳೆ ಸರಿ, ಚೆನ್ನಾಗಿ ಮಾತಾಡ್ತೀರಿ ನೀವು, ಒಳ್ಳೆ ಚೆನ್ನಾಗಿ. ಏನು ಮಾಡ್ಬಿಟ್ಟಿರಿ? ಏನು ಮಾಡ್ಕೊಳಕ್ಕಾಗಕ್ಕಿಲ್ಲ. ಓ, ನಾನು ನಿಮ್ಮ ಪುಟ್ ಕೆಟ್ಟಾಗ ನೋಡ್ಕೊಂಡಿಲ್ಲ, ಏನೂ ಇಲ್ಲ. ನೀವಾಗ ಕೊಟ್ರೆ ನಾನು ಇಸ್ಕೊಂಡೆ ಅಷ್ಟೇ. ಈಗ ನನ್ನ ಇದ್ದದ ಹೇಳ್ತಾರೆ ನಾನು ಕಂಪ್ಲೇಂಟ್ ತವೈತೆ, ಹೋಗಿ ಇಸ್ಕೋಗಿ ಅಂದ್ಬಿಟ್ಟು ನೆಕ್ಲೆಸು ಹೆಂಗೆ ಸೋಲೆ ಎಲ್ಲ ಅವಳ್ತವೆ ಐತೆ, ಹೋಗಿ ಇಸ್ಕೋಗಿ ನಿಮ್ಮ ದುಡ್ಡ, ನಿಮ್ಮ ಸವಾಸನೂ ಬೇಡ ಏನು ಬೇಡ. ಅಲ್ಲ, ನೀವು ಇವತ್ತು ಹೆಂಗೆ ಮಾತಾಡೋರು, ನಾಳೆ ದಿವ್ಸ ನಿಮ್ಮ ನಂಬ್ಕೊ ಬಂದರೆ ಆಮೇಲೆ ಸರಿಯಾಗಿ ಸರಿಯಾಗಿ ಆಯ್ತದ ನನಗೆ ನನ್ನ ಪರಿಸ್ಥಿತಿ ಸರಿಯಾಗಿ ಮಾಡ್ತೀರಿ ನೀವು.
ಲತಾ, ನಾನು ಅರ್ಥ ಮಾಡ್ಕೋ, ನೀನು ಬಂದರೆ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ, ನಾನು ನೋಡ್ಕೊಳ್ದೇ ಇರ್ತೀನಾ?
ನೋಡಿ, ನನಗೆ ಅವೆಲ್ಲ ಇಷ್ಟ ಇಲ್ಲ. ನನಗೆ ಏನೋ ನನ್ನ ಮನಸ್ಸು ಸರಿ ಇರ್ತಿಲ್ಲ, ನನಗೆ ಒಳ್ಳೇದಾದ್ರು ಕೆಟ್ಟದಾದ್ರು ಥಿಂಕ್ ಮಾಡಕ್ಕೆ ಬರ್ತಿದ್ದಿಲ್ಲ. ಅದಕ್ಕೆ ಅದಕ್ಕೋಸ್ಕರ ನಾನು ಒಪ್ಕೊಂಡಿದ್ದು. ನನಗೀಗ ಇಷ್ಟ ಇಲ್ಲ ನನಗೆ. ದಯವಿಟ್ಟು ನಿಮ್ಮ ಕಾಲ್ ಕಟ್ಕೊಬಿಡ್ತೀನಿ, ನಾನು ಸಾವಸಕ್ಕೆ ಬರಬೇಡಿ.
ನೋಡ್ಲತಾ, ಇಷ್ಟೆಲ್ಲ ನನಗೆ ಕೊಟ್ಟಿರೋದು ನನಗೆ ನನಗೆ ದಡ್ಡ ಅಲ್ಲ ನಾನು, ನನಗೆ ಲೂಸ್ ಬಂದಿಲ್ಲ, ಓಕೆ? ನನಗೂ ಗೊತ್ತು ಯಾವ ಥರ ನಿನ್ನ ನನ್ನೊಳಗೆ ಮಾಡ್ಕೋಬೇಕು ಅಂದ್ಬಿಟ್ಟು. ಇವಾಗ ನೋಡು, ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಬರುತ್ತೆ, ಅದು ನೋಡು ನೀನು,
ಈಗ ಏನು ಮಾಡಬೇಕು ಅನ್ಕೊಂಡಿದ್ದೀರಿ ನೀವು? ಯಾವ ಮೆಸೇಜ್, ಏನು ಮೆಸೇಜ್, ಏನು ಕಳಿಸ್ತೀರಿ?
ನೋಡು ನೋಡು, ಗೊತ್ತಾಗುತ್ತೆ ನಿನಗೇನೆ.
ನೋಡಿ, ದಯವಿಟ್ಟು ನಾನು ಒಂದು ಮಗು ಇರೋಳು, ನನ್ನ ಈ ಥರ ಎಲ್ಲ ನಡ್ಕೊಬಾರ್ದಾಗಿತ್ತು, ತಪ್ಪಾಯ್ತು. ನನ್ನ ಕಾಲು ನಿಮ್ಮ ಕಾಲ್ಗಾರೆ ಬೀಳ್ತೀನಿ, ನಾನು ಹೆಂಗೋ ಜೀವನ ಮಾಡ್ಕೊಂಡು ಇದ್ಬಿಡ್ತೀನಿ. ದಯವಿಟ್ಟು ನೀವು ನನ್ನ ಬಲವಂತ ಮಾಡಬೇಡಿ. ನೀವು ನನಗೆ ಅವೆಲ್ಲ ಇಷ್ಟ ಇಲ್ಲ. ನಿಜ ನಾನು ಅಂದಿದ್ದು ಇಲ್ಲ ಅಂತ ಹೇಳಕ್ಕಿಲ್ಲ, ನಾನು ಇಲ್ಲ ಅಂದಿದ್ದು ನಿಜವೇ. ನನಗೆ ಇಷ್ಟ ಇಲ್ಲ ನನಗೆ. ದಯವಿಟ್ಟು ನಿಮ್ಮ ಕಾಲ್ಗಾರೆ ಬಿದ್ದು ಬಿಡ್ತೀನಿ. ನೋಡಿ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ.
ಏಯ್, ಏನು ನಾನು ದಡ್ಡ ಅನ್ಕೊಂಡಿದ್ಯಾ? ನೀನು ಹೇಳ್ದಂಗೆಲ್ಲ ಬಿಡಕ್ಕಲ್ಲ ನಾನು. ನೀನು ಇಷ್ಟಪಟ್ಟಿದ್ದು ನಾನು ಅವತ್ತು ಹೇಳ್ದೆ ತಾನೆ, ಅವತ್ತಿನೇ ನೀನು ಮದುವೆ ಆಗ್ತೀನಿ ಅಂತ ಹೇಳಿದ್ಮೇಲೆ ತಾನೇ ನೀನು ಒಪ್ಕೊಂಡಿದ್ದು.
ಸರ್, ದಯವಿಟ್ಟು ಸರ್, ನನಗೇನೋ ಗೊತ್ತಾಗಲಿಲ್ಲ ನನಗೆ ಅವತ್ತು. ನಾನು ಏನೇನೋ ಮಾತಾಡ್ಬಿಟ್ಟೆ, ನನಗೆ ಪರಿಜ್ಞಾನ ಇರ್ತಿದ್ದಿಲ್ಲ, ನನಗೆ ಗೊತ್ತಾಗಲಿಲ್ಲ, ನಾನು ಮಾತಾಡ್ಬಿಟ್ಟೆ. ದಯವಿಟ್ಟು ಕ್ಷಮಿಸ್ಬಿಡಿ ಸರ್.
ಏನೇ ಆಟ ಆಡ್ತಾ ಇದೆಯಾ? ಬಿಡು, ನನ್ನ ಹತ್ರ ನಿನ್ನ ಆಟಗಳೆಲ್ಲ ನಡೆಯಲ್ಲ.
ನೀನು ನನ್ನ ಒಪ್ಕೊಳ್ಳೇಬೇಕು, ನನ್ನ ಜೊತೆ ಬರಲೇಬೇಕು ನೀನು. ಇಲ್ಲ ಅಂದ್ರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ ನಿನ್ನ. ನಿನ್ನ ಜೀವನದಲ್ಲಿ ಖುಷಿಯಾಗಿರೋಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ.
ಓ, ಇದೊಳ್ಳೆ ಸರಿ ಐತಲ್ಲ, ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇಲ್ವಾ?
ಇಷ್ಟ ಇಲ್ಲ ಅಂದಿದ್ರೆ ಮತ್ತೇನಕ್ಕೆ ಏನಕ್ಕೆ ನನ್ನ ಕರೆದಾಗೆಲ್ಲ ಬರಬೇಕಾಗಿತ್ತು ನೀನು? ಏನಕ್ಕೆ ನನ್ನ ಕೈಲಿ ಖರ್ಚು ಮಾಡಿಸ್ಬೇಕಾಗಿತ್ತು? ಏನು ನಾಟಕ ಆಡ್ತಾ ಇದೆಯಾ? ಮಾಡೋದೆಲ್ಲ ಖರ್ಚೆಲ್ಲ ಮಾಡಿಸ್ಬಿಟ್ಟು ಇವಾಗ ತಪ್ಪಿಸ್ಕೋಬೇಕು ಅಂತ ಮಾಡ್ತಾ ಇದೀಯ ನೀನು? ಅದೆಲ್ಲ ಸಾಧ್ಯನೇ ಇಲ್ಲ. ನಾನು ಗುರಿ ಇಟ್ಮೇಲೆ ಮುಗೀತು. ನೀನು ನನ್ನವಳು ಆಗಲೇಬೇಕು, ನನ್ನ ಮದುವೆ ಆಗಲೇಬೇಕು ನೀನು.
ಸರ್, ನಿಮ್ದು ಅಮ್ಮ ಸರ್, ನಮ್ಗೆ ಅವೆಲ್ಲ ಇಷ್ಟ ಇಲ್ಲ ಸರ್. ಆ ಕಂಪ್ಲೇಂಟ್ ಜೊತೆ ಸೇರ್ಕೊಂಡು ಸೇರ್ಕೊಂಡು ನಾನು ಭಾಳ ಅದ್ಗೆಟ್ಟು ಹೋಗ್ಬಿಟ್ಟಿದ್ದೆ. ನಾನು ನನ್ನ ಮನ್ಸು ಕೆಡ್ಸ್ಕೊಬಿಟ್ಟಿದ್ದೆ ನಾನು. ನಾನು ಆ ಥರ ಹುಡುಗಿ ಅಲ್ಲ ಸರ್. ನನಗೂ ಮಗು ಗಂಡ ಎಲ್ಲ ಇದ್ದಾರೆ.
ಓಹೋ, ಏನು ಮೇಡಮ್ಗೆ ಇವಾಗ ನೆನ್ಪು ಬಂದುಬಿಟ್ರು ಗಂಡ ಮಗು. ಅವಾಗೆಲ್ಲ ಎಲ್ಲಿಗೆ ಹೋಗಿತ್ತು ಪರಿಜ್ಞಾನ ನಿನಗೆ?
ನಾನು ಅವತ್ತು ಹೇಳಿದೆ, ನಾನು ಇಲ್ಲ ಅಂತ ಹೇಳಿದ್ದೆ ನಾನು. ನೀವೇ ತಾನೇ ಏನೇನೋ ಮಾತಾಡಿದ್ದು ನೀವು. ನೀವೇನೇನೋ ಹೇಳಿದ್ ನಂಗೆ ತಲೆಗೆಡ್ಸ್ಬಿಟ್ಟು ಈ ಥರ ಎಲ್ಲ ಮಾತಾಡಬೇಡಿ ನೀವು.
ನೋಡ್ಲತಾ, ನನ್ನ ಪೇಷನ್ಸ್ ಚೆಕ್ ಮಾಡೋಕೆ ಹೋಗ್ಬೇಡ ನೀನು. ನಾನು ಹೇಳ್ದಾಗ ಬರೋಕ್ಕೆ ನೀನು ರೆಡಿಯಾಗು ಅಷ್ಟೇ. ಜಾಸ್ತಿ ಏನು ನಿನ್ನ ಹತ್ರ ಡಿಸ್ಕಷನ್ ನಂಗೆ ಇಷ್ಟ ಇಲ್ಲ.
ಸರ್ ಸರ್ ಪ್ಲೀಸ್ ಸರ್, ನಿಮ್ದು ಅಮ್ಮ ಸರ್. ಸರ್, ನಿಮ್ಮ ಕಾಲು ಕಟ್ಕೊತೀನಿ ಸರ್. ನಿಮ್ಗೆ ಗೊತ್ತಿಲ್ಲ ಸರ್, ಹಳ್ಳೀಲಿ ಭಾಳ ತಪ್ಪು ತಿಳ್ಕೊತಾರೆ ಸರ್. ನನ್ನ ಮಗನ ಭವಿಷ್ಯ ಸರ್.
ಹೇಳ್ತಾ ಇಲ್ವ ನಿನಗೆ? ನಿನ್ನ ಮಗನ ಒಳ್ಳೆ ಸ್ಕೂಲಿಗೆ ಸೇರ್ಸೋಣ, ಒಂದು ಒಳ್ಳೆ ಹಾಸ್ಟೆಲ್ ನೋಡಿ ಹಾಕೋಣ, ಅವ್ನು ಚೆನ್ನಾಗಿ ಓದ್ಕೊಂಡಿರ್ತಾನೆ, ನಾವು ನೀವು ಆರಾಮಾಗಿರ್ಬೋದಲ್ಲ. ಏನು ನಿನ್ನ ಗಂಡನ ಹತ್ರ ಏನಿದೆ? ಆ ಸೋಂಬೇರಿ ಹತ್ರ ಜೀವನ ಮಾಡೋಕ್ಕಾಗುತ್ತಾ ನಿನಗೆ? ನಿನ್ನೊಳ್ಳೆ ಕಾಲ ನಾನು ಹೇಳ್ತಾ ಇರೋದು. ಏನಕ್ಕೆ ಹಿಂಗೆ ಅರ್ಥ ಮಾಡ್ಕೋತಾ ಇಲ್ಲ ನೀನು? ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಸರ್ ಪ್ಲೀಸ್ ಸರ್, ಹಂಗೆಲ್ಲ ಅನ್ಬೇಡಿ ಸರ್, ನನಗೆ ಭಯ ಆಗುತ್ತೆ ಸರ್, ಪ್ಲೀಸ್ ಸರ್.
ಯಾಕೆ ಭಯ ಆಗುತ್ತೆ? ಯಾಕೆ ಭಯ ಆಗುತ್ತೆ? ಭಯ ಗಿಯ ಏನೂ ಇಲ್ಲ. ನಾನು ಒಳ್ಳೆ ಮಾತಲ್ಲಿ ಹೇಳುವಾಗ ನೀನು ಅರ್ಥ ಮಾಡ್ಕೋಬೇಕಷ್ಟೇ. ನಾನು ಹೇಳ್ದಂಗೆ ಕೇಳಿದ್ರೆ ನೀನು ಬಚಾಯಿಸ್ಕೊಳ್ತೀಯ, ಇಲ್ಲ ಅಂದ್ರೆ ಮಾತ್ರ ನಿನಗೆ ತುಂಬ ಕಷ್ಟ ಆಗುತ್ತೆ, ಕೇಳ್ಕೊ.
Sir please sir, sir sir please, ನನ್ನ ನಿಜಕ್ಕೂ ನಾನು ಆ ಥರದೊಳಲ್ಲ ಸರ್. ನನ್ನ ಮನಸ್ಸು ನನ್ನ ಮನ್ಸು ನನಗೆ ಯಾಕೋ ನನಗೆ ನನಗೆ ಒಪ್ಪಿಗೆ ಆಗ್ತಾ ಇಲ್ಲ ಸರ್. ಪ್ಲೀಸ್ ಸರ್, ಪ್ಲೀಸ್ ನನ್ನ ಕ್ಷಮಿಸ್ಬಿಡಿ ಸರ್, ನನಗೆ ಅವೆಲ್ಲ ಇಷ್ಟ ಇಲ್ಲ.
ಓಹೋ ಹೋ ಹೋ, ನೋಡು, ಇವೆಲ್ಲ ಆಟಗಳು ನನ್ನ ಹತ್ರ ಇಟ್ಕೋಬೇಡ ನೀನು.
ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಸರ್, ನಿಮ್ಮ ಕೈಗಾರು ಮುಗಿತೀನಿ. ಪ್ಲೀಸ್ ಸರ್, ನನ್ನ ಸವಸಕ್ಕೆ ಬರಬೇಡಿ ಸರ್, ಪ್ಲೀಸ್ ಸರ್. ನೋಡಿ, ನೀವೇನೇನು ಕೊಟ್ಟಿದ್ರು ಎಲ್ಲ ವಾಪಸ್ ಕೊಟ್ಬಿಡ್ತೀನಿ. ನನಗೆ ಯಾಕೋ ಇದು ಸರ್ ಗೊತ್ತಿಲ್ಲ. ಅಯ್ಯೋ ಶಿವನೇ, ಇವನೇ ನಿಂಗೊಳ ಸೈಕೋತರ ಆಟ ಕೂತವನಲ್ಲ. ಅಯ್ಯಪ್ಪ, ಏನಪ್ಪ ಮಾಡೋದು? ನನಗೆ ಏನು ಮಾಡಬೇಕು ಅಂತ ದಿಕ್ಕಿ ತೋರ್ತಿಲ್ಲ. ಅಯ್ಯೋ ಶಿವನೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.